ಲಾಸ್ಟ್ ಸೇಲ್ ಸೀಸನ್ ಅಲ್ಲಿ ಹದಿನೈದು ಸಾವಿರ ಒಳಗಡೆ ಒಂದು ಬೆಸ್ಟ್ ಫೋನ್ ತಗೊಳಕ್ಕೆ ಆಗ್ಲಿಲ್ಲ. ಆದ್ರೆ ಈಗ ಹದಿನೈದು ಸಾವಿರ ಬಜೆಟ್ ರೇಂಜ್ ಅಲ್ಲಿ ಒಂದು ಬೆಸ್ಟ್ ಹಾಗೆ latest five G smart phone ತಗೋಬೇಕು ಅಂತ ನೋಡ್ತಾ ಇದ್ದೀರಾ. ಹಾಗಿದ್ರೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಈ ವಿಡಿಯೋಲಿ ನಾನು ಹದಿನೈದು ಸಾವಿರ ಒಳಗಡೆ ಸಿಗೋ ಟಾಪ್ ಫೈವ್ ಬೆಸ್ಟ್ ಫೋನ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಫೋನ್ಸ್ ಗಳಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ, ಕ್ಯಾಮೆರಾ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ I P rating, big battery ಹಾಗೆ ಬ್ಯೂಟಿಫುಲ್ ಡಿಸೈನ್ ಕೂಡ ಸಿಗುತ್ತೆ. ಮೊದಲನೇದಾಗಿ ನಮ್ಮ ಲಿಸ್ಟ್ ಅಲ್ಲಿ ಫಿಫ್ತ್ ಅಲ್ಲಿ ಇರೋದು ವಿವೋ ಕಡೆಯಿಂದ ವಿವೋ ಟಿ ಫೋರ್ ಎಕ್ಸ್. ಇದು ಲಾಂಚ್ ಆಗಿ ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗಿದೆ. ಆದ್ರೆ ಹದಿನೈದು ಸಾವಿರ ಬಜೆಟ್ ರೇಂಜ್ ಅಲ್ಲಿ ಇದು ಬೆಸ್ಟ್ ಫೋನ್ ಆಗಿದೆ. ಈ ಪ್ರೈಸ್ ಅಲ್ಲಿ ವಿವೋ ಕಡೆಯಿಂದನೇ ಒಂದು ಬೆಸ್ಟ್ ಫೋನ್ ಬೇಕು ಅಂತ ಇದ್ರೆ ನೀವು ಈ ಫೋನ್ ನ ತಗೋಬಹುದು. ಇದರ ಡಿಸೈನ್ ಚೆನ್ನಾಗಿದೆ, ಪಾಲಿಕಾರ್ಬೊನೇಟ್ ಮ್ಯಾಟ್ ಫಿನಿಶಿಂಗ್ ಬ್ಯಾಕ್ ಸಿಗುತ್ತೆ. ಇದರ ಸ್ಪೆಸಿಫಿಕೇಶನ್ ನಾವು ನೋಡೋದಾದ್ರೆ ಇದರಲ್ಲಿ six point seven two inches full H D plus I P S L C D display ಸಿಗುತ್ತೆ. One twenty hertz refresh rate ಇದೆ. ಪಾಲಿಕಾರ್ಬೊನೇಟ್ ಬಾಡಿ ಸಿಗುತ್ತೆ. Side mounted finger print scanner ಕೊಟ್ಟಿದ್ದಾರೆ. ಇದರಲ್ಲಿ ಡೈನಮಿಕ್ ಲೈಟ್ ನೋಡೋದಕ್ಕೆ ಸಿಗುತ್ತೆ. ಇದರ ಪ್ರೊಸೆಸರ್ ಬಗ್ಗೆ ನಾವು ಮಾತಾಡೋದಾದ್ರೆ ಮೀಡಿಯಾಟೆಕ್ ಕಡೆಯಿಂದ Dimensity seven thousand three hundred processor ನ ಕೊಟ್ಟಿದ್ದಾರೆ. ಇದು ಡೀಸೆಂಟ್ ಪ್ರೊಸೆಸರ್ ಆಗಿದೆ. ಬಿಜಿಎಂಐ ಅಲ್ಲಿ sixty F P S gaming support ಇದೆ. Out of the box smart phone Android fifteen ಅಲ್ಲಿ ಬರುತ್ತೆ. ಫನ್ ಟಚ್ ಓ ಎಸ್ ಫಿಫ್ಟೀನ್ ಅಲ್ಲಿ ಇದು ವರ್ಕ್ ಮಾಡುತ್ತೆ. ಇದಕ್ಕೆ two years O S update ಹಾಗೆ ಫೋರ್ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಸಿಗುತ್ತೆ. ಹಾಗೆ ಇದರಲ್ಲಿ six thousand five hundred M H massive battery ಇದೆ. Forty four watt fast charging ಇದು ಸಪೋರ್ಟ್ ಮಾಡುತ್ತೆ. ಇದರ ಬ್ಯಾಟರಿ ಬ್ಯಾಕಪ್ ತುಂಬಾ ಚೆನ್ನಾಗಿದೆ. ಇದರ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಡ್ಯೂಯಲ್ ಕ್ಯಾಮೆರಾ ಸೆಟಪ್ ಇದೆ. ಐವತ್ತು ಮೆಗಾ ಪಿಕ್ಸೆಲ್ ಮೇನ್ ಕ್ಯಾಮೆರಾ ಇದೆ. ಎರಡನೇದು ಎರಡು ಮೆಗಾ ಪಿಕ್ಸೆಲ್ ಡೆಪ್ತ್ ಕ್ಯಾಮೆರಾ ಸಿಗುತ್ತೆ. ಹಾಗೆ ಎಂಟು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ ಇದೆ. ಸ್ಮಾರ್ಟ್ ಫೋನ್ ಮೇನ್ ಕ್ಯಾಮೆರಾದಲ್ಲಿ ಫೋರ್ ಕೆ ವಿಡಿಯೋಸ್ ನ ಥರ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು. ಹಾಗೆ ಫ್ರಂಟ್ ಕ್ಯಾಮೆರಾ ಇಂದ ಟೆನ್ ಏಟಿ ಪಿ ವಿಡಿಯೋಸ್ ನ ಸಿಕ್ಸ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು. ಇದರ ಕ್ಯಾಮೆರಾ ಕ್ವಾಲಿಟಿ ಚೆನ್ನಾಗಿದೆ. ಡೇ ಅಲ್ಲಿ ಚೆನ್ನಾಗಿ ಫೋಟೋಸ್ ನ ತೆಗೆಯುತ್ತೆ. ಜೊತೆಗೆ ಬೇರೆ ಬೇರೆ ಕ್ಯಾಮೆರಾ ಮೋಡ್ಸ್ ಗಳು ಸಿಗುತ್ತೆ. ಇದರಲ್ಲಿ I P six four rating ಸಿಗುತ್ತೆ ಅಷ್ಟೇ. ಆದ್ರೆ ಇದರಲ್ಲಿ ಡ್ಯೂಯಲ್ ಸ್ಟೀರಿಯೋ ಸ್ಪೀಕರ್ ಸಿಗ್ತಾ ಇದೆ. ಇದರಲ್ಲಿ L P D D R four X RAM ಇದೆ. ಹಾಗೆ U F S three point one storage ಇದೆ. ಕೊನೆಯದಾಗಿ ನಾವು ಇದರ ಪ್ರೈಸಿಂಗ್ ನ ನೋಡೋದಾದ್ರೆ ಇದರ ಬೇಸ್ ವೇರಿಯಂಟ್ ಆರು ಜಿ ಬಿ ರ್ಯಾಮ್ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ಗೆ ಹದಿನಾಲ್ಕು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತಾಗುತ್ತೆ. ಆದ್ರೆ ಇದರ ರ್ಯಾಮ್ ಕಡಿಮೆ ಆಯ್ತು ಅಂತ ಅನ್ಸಿದ್ರೆ ನೀವು ಇದರ ಮಿಡ್ ವೇರಿಯಂಟ್ ನ ತಗೋಬಹುದು. ಅಂದ್ರೆ ಎಂಟು ಜಿ ಬಿ ರ್ಯಾಮ್ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್, ಇದಕ್ಕೆ ಹದಿನೈದು ಸಾವಿರದ ನಾನೂರ ತೊಂಬತ್ತೊಂಬತ್ತಾಗುತ್ತೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಫೋರ್ತ್ ಅಲ್ಲಿ ಇರೋದು ಇನ್ಫಿನಿಕ್ಸ್ ಕಡೆಯಿಂದ ಇನ್ಫಿನಿಕ್ಸ್ ನೋಟ್ ಫಿಫ್ಟಿ ಎಸ್. ಈ ಬಜೆಟ್ ರೇಂಜ್ ಅಲ್ಲಿ ಇನ್ಫಿನಿಕ್ಸ್ ಕಡೆಯಿಂದಾನೇ ಒಂದು ಲೇಟೆಸ್ಟ್ ಫೋನ್ ಬೇಕು ಅಂತ ಇದ್ರೆ ನೀವು ಈ ಫೋನ್ ತಗೋಬಹುದು ಅಥವಾ ಟೆಕ್ನೋ ಪೋವಾ ಕರ್ವ್ನ ಕೂಡ ತಗೋಬಹುದು. ಎರಡು ಫೋನ್ಸ್ ಅಲ್ಲಿ ಆಲ್ಮೋಸ್ಟ್ ಸೇಮ್ ಸ್ಪೆಸಿಫಿಕೇಶನ್ ಸಿಗುತ್ತೆ. ಹಾಗೆ ಇದ್ರ ಸ್ಪೆಸಿಫಿಕೇಶನ್ ನಾವು ನೋಡೋದಾದ್ರೆ ಇದರಲ್ಲಿ six point seven eight inches full H D plus AMOLED curved display ಇದೆ. One forty four hertz refresh rate ಸಿಗುತ್ತೆ. ಗೊರಿಲ್ಲಾ ಗ್ಲಾಸ್ ಫೈವ್ ಪ್ರೊಟೆಕ್ಷನ್ ಸಿಗುತ್ತೆ. ಇದರ ಡಿಸೈನ್ ಸ್ಲಿಮ್ ಆಗಿದೆ. Side mounted finger print scanner ಕೊಟ್ಟಿದ್ದಾರೆ.
ಪಾಲಿಕಾರ್ಬೊನೇಟ್ ಡಿಸೈನ್ ಹಾಗೆ ವೇಗನ್ ಲೆದರ್ ಡಿಸೈನ್ ಕೂಡ ಸಿಗುತ್ತೆ. ಇದರ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ. ಇದರ ಪರ್ಫಾರ್ಮೆನ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ, ಮೀಡಿಯಾಟೆಕ್ ಕಡೆಯಿಂದ Dimensity seven thousand three hundred processor ನ ಸಿಗುತ್ತೆ. ಇದು ಡೀಸೆಂಟ್ ಪ್ರೊಸೆಸರ್ ಆಗಿದೆ, ಜಾಸ್ತಿ ಪವರ್ಫುಲ್ ಆಗಿಲ್ಲ. ಬಿಜಿಎಂಐ ಅಲ್ಲಿ sixty F P S gaming support ಸಿಗುತ್ತೆ. Out of the box smart phone Android fifteen ಅಲ್ಲಿ ಬರುತ್ತೆ. ಇದಕ್ಕೆ two years O S update ಹಾಗೆ ತ್ರೀ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಸಿಗುತ್ತೆ. ಮತ್ತೆ ಇದರಲ್ಲಿ five thousand five hundred M H battery ಸಿಗುತ್ತೆ. Forty five watt fast charging ಇದು ಸಪೋರ್ಟ್ ಮಾಡುತ್ತೆ. ನೆಕ್ಸ್ಟ್ ಇದರ ಕ್ಯಾಮ್ರಾ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಇದರಲ್ಲಿ ಡ್ಯೂಯಲ್ ರೇರ್ ಕ್ಯಾಮೆರಾ ಸೆಟಪ್ ಇದೆ. ಇದರಲ್ಲಿ sixty four mega pixel main camera ಸಿಗುತ್ತೆ. ಎರಡನೇದು ಎರಡು ಮೆಗಾ ಪಿಕ್ಸೆಲ್ ಡೆಪ್ತ್ ಕ್ಯಾಮೆರಾ ಇದೆ. ಹಾಗೆ ಹದಿಮೂರು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ ಇದೆ. ಸ್ಮಾರ್ಟ್ ಫೋನ್ ಮೇನ್ ಕ್ಯಾಮೆರಾ ಹಾಗೆ ಫ್ರಂಟ್ ಕ್ಯಾಮೆರಾ ಇಂದ ಫೋರ್ ಕೆ ವಿಡಿಯೋಸ್ ನ ಥರ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು. ವಿಡಿಯೋಸ್ ಹಾಗೆ ಫೋಟೋಸ್ ಕ್ವಾಲಿಟಿ ಚೆನ್ನಾಗಿದೆ. ಮತ್ತೆ ಇದರಲ್ಲಿ L P D D R four X RAM ಹಾಗೆ U F S two point two storage ಸಿಗುತ್ತೆ. ಡ್ಯೂಯಲ್ ಸ್ಪೀಕರ್ಸ್ ನ ಕೊಟ್ಟಿದ್ದಾರೆ. ಕೊನೆಯದಾಗಿ ನಾವು ಇದರ ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದ್ರೆ, ಇದರ ಬೇಸ್ ವೇರಿಯಂಟ್ ಆರು ಜಿ ಬಿ ರ್ಯಾಮ್ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ಗೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಆದ್ರೆ ವಿತ್ ಬ್ಯಾಂಕ್ ಆಫರ್ ನಿಮ್ಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನಿಮ್ಗೆ ಸಿಗುತ್ತೆ. ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಥರ್ಡ್ ಅಲ್ಲಿ ಇರೋದು ಪೋಕೋ ಕಡೆಯಿಂದ ಪೋಕೋ ಎಫ್ ಸೆವೆನ್. ಈ ಫೋನ್ ಸ್ವಲ್ಪ ಓಲ್ಡ್ ಫೋನ್ ಆಗಿದೆ, ಆದ್ರೂ ಇದರಲ್ಲಿ ಬೆಸ್ಟ್ ಗೇಮಿಂಗ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಇದರ ಸ್ಪೆಸಿಫಿಕೇಶನ್ ನಾವು ನೋಡೋದಾದ್ರೆ, ಇದರಲ್ಲಿ six point six seven inches one point five K three D curved AMOLED display ಸಿಗುತ್ತೆ. One twenty hertz refresh rate ಇದೆ. Three thousand nit peak brightness ಇರುತ್ತೆ. Gorilla Glass Victus two protection ಸಿಗುತ್ತೆ. ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಕೊಟ್ಟಿದ್ದಾರೆ. ಪಾಲಿಕಾರ್ಬೊನೇಟ್ ಫ್ರೇಮ್ ಸಿಗುತ್ತೆ. ವೇಗನ್ ಲೆದರ್ ಬ್ಯಾಕ್ ಸಿಗುತ್ತೆ. ಇದರ ಡಿಸೈನ್ ಚೆನ್ನಾಗಿದೆ. ಇದರ ಪರ್ಫಾರ್ಮೆನ್ಸ್ ಬಗ್ಗೆ ನಾವು ಮಾತಾಡೋದಾದ್ರೆ, ಮೀಡಿಯಾಟೆಕ್ ಕಡೆಯಿಂದ Dimensity seven thousand three hundred ultra processor ಸಿಗ್ತಾ ಇದೆ. ಇದು ಸ್ವಲ್ಪ ಮಟ್ಟಿಗೆ ಪವರ್ಫುಲ್ ಪ್ರೊಸೆಸರ್ ಆಗಿದೆ. Medium to heavy level games ನ ಆಡಬಹುದು. Out of the box Android fourteen ಅಲ್ಲಿ ಬರುತ್ತೆ. ಹೈಪರ್ ಓ ಎಸ್ ಅಲ್ಲಿ ಇದು ವರ್ಕ್ ಮಾಡುತ್ತೆ. ಇದಕ್ಕೆ three years O S update ಹಾಗೆ ಫೋರ್ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಸಿಗುತ್ತೆ. Five thousand five hundred M H battery ಸಿಗುತ್ತೆ. Forty five watt fast charging ಇದು ಸಪೋರ್ಟ್ ಮಾಡುತ್ತೆ. ಹಾಗೆ ಇದರ ಕ್ಯಾಮ್ರಾನ ನೋಡೋದಾದ್ರೆ, ಇದರಲ್ಲಿ ಟ್ರಿಪಲ್ ರೇರ್ ಕ್ಯಾಮೆರಾ ಸೆಟಪ್ ಇದೆ. ಐವತ್ತು ಮೆಗಾ ಪಿಕ್ಸೆಲ್ ಮೇನ್ ಕ್ಯಾಮೆರಾ ಇದೆ. ಎರಡನೇದು ಎಂಟು mega pixel ultra wide camera ಸಿಗುತ್ತೆ. ಮೂರನೇದು ಎರಡು ಮೆಗಾ ಪಿಕ್ಸೆಲ್ ಡೆಪ್ತ್ ಕ್ಯಾಮೆರಾ ಇದೆ. ಹಾಗೆ ಇಪ್ಪತ್ತು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ ಸಿಗುತ್ತೆ. ಸ್ಮಾರ್ಟ್ ಫೋನ್ ಮೇನ್ ಕ್ಯಾಮೆರಾದಲ್ಲಿ ಫೋರ್ ಕೆ ವಿಡಿಯೋಸ್ ನ ಥರ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು. ವಿಡಿಯೋಸ್ ಕ್ವಾಲಿಟಿ ಚೆನ್ನಾಗಿದೆ. ಇದು ಕ್ಯಾಮ್ರಾ ಸೆಂಟ್ರಿಕ್ ಫೋನ್ ಅಲ್ಲ, ಆದ್ರೆ ಹದಿನೈದು ಸಾವಿರ ಬಜೆಟ್ ರೇಂಜ್ ಅಲ್ಲಿ ಇದರಲ್ಲಿ ಬೆಸ್ಟ್ ಕ್ಯಾಮೆರಾ ಸಿಗುತ್ತೆ. ಜೊತೆಗೆ ಬೇರೆ ಬೇರೆ ಕ್ಯಾಮೆರಾ ಮೋಡ್ಸ್ ಗಳು ಸಹ ಸಿಗುತ್ತೆ. Dolby Atmos dual stereo speaker ಇದೆ. ಇದಕ್ಕೆ I P six nine rating ಸಿಗುತ್ತೆ. L P D D R four X RAM ಇದೆ. U F S two point two storage ಸಿಗುತ್ತೆ. ಕೊನೆಯದಾಗಿ ಇದರ ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದ್ರೆ, ಇದರ ಮಿಡ್ ವೇರಿಯಂಟ್ ಎಂಟು ಜಿ ಬಿ ರ್ಯಾಮ್ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ಗೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ವಿತ್ ಬ್ಯಾಂಕ್ ಆಫರ್ ನಿಮಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ಸಿಗುತ್ತೆ. ನಿಮ್ಗೆ ಬ್ಯಾಂಕ್ ಆಫರ್ ಸಿಗ್ಲಿಲ್ಲ ಅಂತಂದ್ರೆ ಸ್ವಲ್ಪ ದಿನ ವೆಯ್ಟ್ ಮಾಡಿ, ಕಡಿಮೆ ಆಗುತ್ತೆ ಇದರ ಪ್ರೈಸಿಂಗ್. ಇದರ ಪ್ರೈಸಿಂಗ್ ಸ್ವಲ್ಪ ಜಾಸ್ತಿ ಕಡಿಮೆ ಆಗ್ತಾನೆ ಇರುತ್ತೆ. ನೀವು ಇದನ್ನ ಚೆಕ್ ಮಾಡಿ.
ನೆಕ್ಸ್ಟ್ ನಮ್ಮ ಲಿಸ್ಟ್ ಅಲ್ಲಿ ಸೆಕೆಂಡ್ ಅಲ್ಲಿ ಇರೋದು ರಿಯಲ್ಮಿ ಕಡೆಯಿಂದ ರಿಯಲ್ಮಿ ಪಿ ತ್ರೀ. ಈ ಟೈಮ್ ಅಲ್ಲಿ ಈ ಪ್ರೈಸ್ ರೇಂಜ್ ಅಲ್ಲಿ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಫೋನ್ ಬೇಕು ಅಂತ ಇದ್ರೆ ನೀವು ಈ ಫೋನ್ ನ ಪರ್ಚೇಸ್ ಮಾಡಬಹುದು. ಇದರ ಸ್ಪೆಸಿಫಿಕೇಶನ್ ನೋಡೋದಾದ್ರೆ ಇದರಲ್ಲಿ six point six seven inches full H D plus AMOLED display ಸಿಗುತ್ತೆ. One twenty hertz refresh rate ಇದೆ. Two thousand nits peak brightness ಸಿಗುತ್ತೆ. ಈ ಫೋನ್ ಮೂರು ಕಲರ್ ಅಲ್ಲಿ ಸಿಗ್ತಾ ಇದೆ. ಆದ್ರೆ ಇದರ ಸ್ಪೇಸ್ ಸಿಲ್ವರ್ ಕಲರ್ ತುಂಬಾ ಚೆನ್ನಾಗಿದೆ, ಗೇಮಿಂಗ್ ಲುಕ್ ಕೊಡುತ್ತೆ. In display finger print scanner ಕೊಟ್ಟಿದ್ದಾರೆ. ಪಾಲಿಕಾರ್ಬೊನೇಟ್ ಬಾಡಿ ಸಿಗ್ತಾ ಇದೆ. ಇದರ ಪರ್ಫಾರ್ಮೆನ್ಸ್ ನ ನೋಡೋದಾದ್ರೆ ಇದರಲ್ಲಿ ಕ್ವಾಲ್ಕಾಮ್ ಕಡೆಯಿಂದ Snapdragon six Gen four processor ನ ಕೊಟ್ಟಿದ್ದಾರೆ. ಇದು ಲೇಟೆಸ್ಟ್ ಪ್ರೊಸೆಸರ್ ಆಗಿದೆ. ಬಿಜಿಎಂಐ ಅಲ್ಲಿ ninety F P S gaming support ಸಿಗ್ತಾ ಇದೆ. Out of the box smart phone Android fifteen ಅಲ್ಲಿ ಬರುತ್ತೆ. Realme U I six point zero ಅಲ್ಲಿ ವರ್ಕ್ ಮಾಡುತ್ತೆ. ಇದಕ್ಕೆ two years O S update ಹಾಗೆ ತ್ರೀ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ಸಿಗುತ್ತೆ. Six thousand M H big battery ಸಿಗುತ್ತೆ. ಫಾರ್ಟಿ ಫೈವ್ ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ಗೆ ಇದು ಸಪೋರ್ಟ್ ಮಾಡುತ್ತೆ. ಇದರ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಡ್ಯೂಯಲ್ ರೇರ್ ಕ್ಯಾಮೆರಾ ಸೆಟಪ್ ಇದೆ. ಐವತ್ತು ಮೆಗಾ ಪಿಕ್ಸೆಲ್ ಮೇನ್ ಕ್ಯಾಮೆರಾ ಸಿಗುತ್ತೆ. ಎರಡನೇದು ಎರಡು ಮೆಗಾ ಪಿಕ್ಸೆಲ್ ಡೆಪ್ತ್ ಕ್ಯಾಮೆರಾ ಇದೆ. ಹಾಗೆ ಹದಿನಾರು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ ಇದೆ. ಸ್ಮಾರ್ಟ್ ಫೋನ್ ಮೇನ್ ಕ್ಯಾಮೆರಾ ಅಲ್ಲಿ ಫೋರ್ ಕೆ ವಿಡಿಯೋಸ್ನ ತರ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು. ಹಾಗೆ ಫ್ರಂಟ್ ಕ್ಯಾಮೆರಾ ಇಂದ ಟೆನ್ ಏಯ್ಟಿ ಪಿ ವಿಡಿಯೋಸ್ನ ತರ್ಟಿ ಎಫ್ ಪಿ ಎಸ್ ಅಲ್ಲಿ ತೆಗಿಬಹುದು. ಇದರ ಫೋಟೋಸ್ ಚೆನ್ನಾಗಿದೆ. ಜೊತೆಗೆ ಇದರಲ್ಲಿ ಬೇರೆ ಬೇರೆ ಕ್ಯಾಮ್ರಾ ಮೋಡ್ಸ್ಗಳು ನೋಡೋದಕ್ಕೆ ಸಿಗುತ್ತೆ. ಇದರಲ್ಲಿ ಡ್ಯೂಯಲ್ ಸ್ಟೀರಿಯೋ ಸ್ಪೀಕರ್ ಸಿಗುತ್ತೆ. ಇದಕ್ಕೆ I P six nine rating ಇದೆ. L P D D R four X RAM ಇದೆ. ಹಾಗೆ U F S two point two storage ಸಿಗುತ್ತೆ. ಕೊನೆಯದಾಗಿ ಇದರ ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದ್ರೆ ಇದರ ಬೇಸ್ ವೇರಿಯಂಟ್ ಆರು ಜಿ ಬಿ ರ್ಯಾಮ್ ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ಗೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಆದರೆ ವಿತ್ ಬ್ಯಾಂಕ್ ಆಫರ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನಿಮಗೆ ಸಿಗುತ್ತೆ. ಕೊನೆಯದಾಗಿ ನಮ್ಮ ಲಿಸ್ಟ್ ಅಲ್ಲಿ ಫಸ್ಟ್ ಅಲ್ಲಿ ಇರೋದು ಮೋಟೋರೋಲಾ ಕಡೆಯಿಂದ Moto G sixty seven power. ಈ ಟೈಮ್ ಅಲ್ಲಿ ಹದಿನೈದು ಸಾವಿರ ಬಜೆಟ್ ರೇಂಜ್ ಅಲ್ಲಿ ಒಂದು ಬೆಸ್ಟ್ ಫೋನ್ ಬೇಕು ಅಂತ ಇದ್ರೆ ನೀವು ಈ ಫೋನ್ ತಗೋಬಹುದು. ಇದು ರೀಸೆಂಟ್ಲಿ ಲಾಂಚ್ ಆಗಿದೆ. ಇದರಲ್ಲಿ ಪರ್ಫಾರ್ಮೆನ್ಸ್ ಜೊತೆಗೆ best camera quality, best design ಸಹ ಸಿಗುತ್ತೆ. ಇದು ಸ್ಪೆಸಿಫಿಕೇಶನ್ ನಾವು ನೋಡೋದಾದ್ರೆ ಇದರಲ್ಲಿ six point seven inches full H D plus I P S L C D display ಸಿಗುತ್ತೆ. One twenty hertz refresh rate ಇದೆ. One thousand fifty nits peak brightness ಸಿಗುತ್ತೆ. ಈ ಫೋನ್ ಬಂದು ಮೂರು ಕಲರ್ಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. ಇದರ ಮೂರು ಕಲರ್ಸ್ ಕೂಡ ಚೆನ್ನಾಗಿದೆ. ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಸಿಗುತ್ತೆ. ಪಾಲಿಕಾರ್ಬೊನೇಟ್ ಫ್ರೇಮ್ ಇದೆ. ವೇಗನ್ ಲೆದರ್ ಡಿಸೈನ್ ಸಿಗುತ್ತೆ. ಇದರ ಪರ್ಫಾರ್ಮೆನ್ಸ್ ನಾವು ನೋಡೋದಾದ್ರೆ ಇದರಲ್ಲಿ ಕ್ವಾಲ್ಕಾಮ್ ಕಡೆಯಿಂದ Snapdragon seven S Gen two processor ನ ಕೊಟ್ಟಿದ್ದಾರೆ. ಇದು ಪವರ್ಫುಲ್ ಪ್ರೊಸೆಸರ್ ಆಗಿದೆ. ಬಿಜಿಎಂಐ ಅಲ್ಲಿ sixty F P S gaming support ಸಿಗುತ್ತೆ. Out of the box smart phone Android fifteen ಅಲ್ಲಿ ಬರುತ್ತೆ. ಹಲೋ ಅಲ್ಲಿ ಇದು ವರ್ಕ್ ಮಾಡುತ್ತೆ. ಇದಕ್ಕೆ one year O S update ಹಾಗೆ ತ್ರೀ ಇಯರ್ಸ್ ಸೆಕ್ಯೂರಿಟಿ ಅಪ್ಡೇಟ್ ನ ಸಿಗುತ್ತೆ. Seven thousand M H massive battery ಸಿಗುತ್ತೆ. ಥರ್ಟಿ ವ್ಯಾಟ್ ಫಾಸ್ಟ್ ಚಾರ್ಜಿಂಗ್ ಇದು ಸಪೋರ್ಟ್ ಮಾಡುತ್ತೆ. ಇದರ ಕ್ಯಾಮ್ರಾ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಡ್ಯೂಯಲ್ ರೇರ್ ಕ್ಯಾಮೆರಾ ಸೆಟಪ್ ಇದೆ. ಐವತ್ತು ಮೆಗಾ ಪಿಕ್ಸೆಲ್ ಮೇನ್ ಕ್ಯಾಮೆರಾ ಸಿಗುತ್ತೆ. ಎರಡನೇದು ಎಂಟು mega pixel ultra wide camera ಇದೆ. ಹಾಗೆ ಮೂವತ್ತೆರಡು ಮೆಗಾ ಪಿಕ್ಸೆಲ್ ಫ್ರಂಟ್ ಕ್ಯಾಮೆರಾ ಇದೆ. ಸ್ಮಾರ್ಟ್ ಫೋನ್ ಅಲ್ಲಿ ಎಲ್ಲಾ ಕ್ಯಾಮೆರಾ ಇಂದ four K video thirty F P S ಅಲ್ಲಿ ತೆಗಿಬಹುದು. ಇದರ ಫೋಟೋಸ್ ಚೆನ್ನಾಗಿದೆ. ಜೊತೆಗೆ ಬೇರೆ ಬೇರೆ ಕ್ಯಾಮ್ರಾ ಮೋಡ್ಸ್ ಗಳು ಸಹ ಇದರಲ್ಲಿ ಸಿಗುತ್ತೆ.
ಇದರಲ್ಲಿ Gorilla Glass seven i protection ಸಿಗುತ್ತೆ. ಡ್ಯೂಯಲ್ ಸ್ಟೀರಿಯೋ ಸ್ಪೀಕರ್ ಇದೆ. ಇದಕ್ಕೆ I P six nine rating ಇದೆ. L P D D R four X RAM ಹಾಗೆ U F S two point two storage ಸಿಗುತ್ತೆ. ಕೊನೆಯದಾಗಿ ನಾವು ಇದರ ಪ್ರೈಸಿಂಗ್ ಬಗ್ಗೆ ಮಾತಾಡೋದಾದ್ರೆ, ಇದರ ಬೇಸ್ ವೇರಿಯಂಟ್ ಎಂಟು ಜಿ ಬಿ ರ್ಯಾಮ್, ನೂರ ಇಪ್ಪತ್ತೆಂಟು ಜಿ ಬಿ ಸ್ಟೋರೇಜ್ಗೆ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಾಗುತ್ತೆ. ಆದ್ರೆ ವಿತ್ ಬ್ಯಾಂಕ್ ಆಫರ್ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಕ್ಕೆ ನಿಮಗೆ ಸಿಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಹದಿನೈದು ಸಾವಿರ ಒಳಗಡೆ ಸಿಗೋ top five best smart phones ಬಗ್ಗೆ ಹೇಳಿದೀನಿ. ಈ ಟೈಮಲ್ಲಿ ಈ ಫೋನ್ಸ್ ನ ಬೆಸ್ಟ್ ಫೋನ್ಸ್ ಅಂತಾನೆ ಕನ್ಸಿಡರ್ ಮಾಡಬಹುದು. ಈ ಎಲ್ಲಾ ಫೋನ್ಸ್ ನ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ನೀವೇ ಹೋಗಿ ಚೆಕ್ ಮಾಡಿ. ಮತ್ತೆ ನಿಮ್ಗೆ ಯಾವ ಫೋನ್ ಇಷ್ಟ ಆಯ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಅವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು. Thank you for watching. Next video ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.